ಇದು 2026ನೇ ಇಸ್ವಿಯ ವರ್ಷ ಭವಿಷ್ಯದಲ್ಲಿ ನೋಡಿ ಮಕರ ರಾಶಿ ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಮಕರ ರಾಶಿಯವರಿಗೆ ಗುರುಗಳೇ, ಮಕರ ರಾಶಿ ಬಹಳ ಅನುಕೂಲಕರವಾದಂತಹ ದಿನಗಳನ್ನು ನಾವು ನೋಡ್ತಿದ್ವಲ್ಲ ಗುರುಗಳೇ. ಯಾಕೆಂದರೆ 7.5 ಎಲ್ಲ ಮುಗೀತು, 2025ರಲ್ಲೇ 7.5 ಮುಗೀತು ನಮಗೆ. ಮುಂದಿನ ದಿನಗಳೆಲ್ಲವೂ ಸಹ ಶುಭವಾಗಿರುವಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡ್ತಾ ಇದ್ವಿ ಅಂತ ಅಂದ್ಕೊಂಡಿದ್ರೆ, ಆರಂಭದಲ್ಲಿಯೇ ನಿಮಗೆ ಪೆಟ್ಟುಗಳನ್ನು ಕೊಡುವಂಥದ್ದು, ಆರಂಭದಲ್ಲಿಯೇ ನಿಮ್ಮ ಅಂದುಕೊಂಡಂಥ ವ್ಯವಹಾರಗಳನ್ನು ಉಲ್ಟಾ ಪಲ್ಟಾ ಮಾಡುವಂತಹ ವಾತಾವರಣಗಳನ್ನು ಗ್ರಹಗತಿಗಳು ಮಾಡುತ್ತೆ. ಯಾಕೆ ಅಂದರೆ ವರ್ಷದ ಆರಂಭದಲ್ಲಿ ಜನ್ಮದಲ್ಲಿ 4 ಗ್ರಹ ಸೇರ್ಕೊಳ್ತವೆ. ಮಕರ ರಾಶಿಯ ಜನ್ಮದಲ್ಲಿ 4 ಗ್ರಹಗಳು ಸೇರ್ಕೊಳ್ತವೆ. ಜನ್ಮ ರಾಶ್ಯಾಧಿಪತಿಯಾದಂಥವನು ಶನಿಗ್ರಹ, ಮಕರ ರಾಶಿಯಾಧಿಪತಿ ಬಂದು ಆದಂಥವನು ಶನಿಗ್ರಹ. ಆ ಶನಿಯ ಗ್ರಹ ಜೊತೆಯಲ್ಲಿ ಆ ಶನಿಯ ಮನೆಯಲ್ಲಿ ಸೇರ್ಕೊಳ್ಳುವಂಥವನು ರವಿಗ್ರಹ. ಆ ರವಿ ಯಾವಾಗ ಜನ್ಮದಲ್ಲಿ ಮಕರ ರಾಶಿಗೆ ಬರ್ತಾರೋ, ಬಂದಾಗ ಕುಟುಂಬದಲ್ಲಿ ಕಿರಿಕಿರಿಯನ್ನು ಮಾಡ್ತಾರೆ, ತಂದೆ ಮಕ್ಕಳಲ್ಲಿ ದ್ವೇಷವನ್ನು ತಂದುಕೊಡ್ತಾರೆ, ತಂದೆ ಮಕ್ಕಳಲ್ಲಿ ಒಂದು ರೀತಿಯಾದಂಥ ವಿಭಿನ್ನವಾದಂತಹ ಚರ್ಚೆಗಳನ್ನು, ಒಂದು ರೀತಿಯಾದಂತಹ ಮಾಡುವಂಥ ನಿರ್ಧಾರಗಳಲ್ಲಿ ಬಹಳ ಗೊಂದಲಮಯವಾದಂಥ ವಾತಾವರಣಗಳನ್ನು, ಕುಟುಂಬದಲ್ಲಿ ಕಲಹಗಳನ್ನು ತಂದುಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈ ಜನ್ಮ ರಾಶಿಯಲ್ಲಿಯೇ, ಮಕರ ರಾಶಿಯಲ್ಲಿಯೇ ಕುಜ ಮತ್ತು ಬುಧ ಸೇರಿಕೊಂಡಾಗ, ಶತ್ರುಗಳು ಗ್ರಹಗಳು ಸೇರಿಕೊಂಡಾಗ, ಒಂದು ಮನೆಗೆ ಯಾವಾಗ ಶತ್ರುಗಳು ಜೊತೆಯಲ್ಲಿರ್ತಾವೋ ಆವಾಗ ಶತ್ರುಗಳ ಕಾಟ ಹೆಚ್ಚಾಗತ್ತೆ. ಆ ಬುಧನ ಒಂದು ಚೇಷ್ಟೆ ಏನಿರುತ್ತೆ ಅಂದರೆ ನೆನಪಿನ ಶಕ್ತಿ ಕಡಿಮೆಯನ್ನು ಮಾಡುತ್ತೆ, ಆಲೋಚನೆಯಲ್ಲಿ ಗೊಂದಲವನ್ನು ಮಾಡಿಕೊಡುತ್ತೆ, ಓದುವಂಥ ಮಕ್ಕಳಿಗಂತೂ ತುಂಬ ಕಷ್ಟವನ್ನು ತಂದುಕೊಡುತ್ತೆ. ಇವತ್ತೆಲ್ಲ ರಾತ್ರಿ ಎಲ್ಲ ಕೂತ್ಕೊಂಡು ಓದಿದ್ರು ಸಹ ಬೆಳಗ್ಗೆ ನೆನಪು ಬರೋದಿಲ್ಲ, ಭಾಳ ಕನ್ಫ್ಯೂಸ್ ಮಾಡುತ್ತೆ. ಅದರಲ್ಲೂ SLC ಇರ್ತಾರೆ, PUC ಇರ್ತಾರೆ ಮಕ್ಕಳು, ಬಹಳ ಕಷ್ಟವಾದಂಥ ವಾತಾವರಣ. ಮನೆಯಲ್ಲಿ ಬೈತಾರೆ, ಹೊಡಿತಾ ಇರ್ತಾರೆ, ಭಾಳವಾಗಿ ಫೋರ್ಸ್ ಮಾಡ್ತಿರ್ತಾರೆ, ಕೂತ್ಕೊಂಡು ಓದಬೇಕು, ಓದಿದ್ರೆ ತಲೆಗೆ ಹೋಗ್ತಾ ಇಲ್ಲ. ಯಾಕೆ ಅಂದರೆ ಮಕರ ರಾಶಿಯವರಿಗೆ ಕುಜ ಮತ್ತು ಬುಧ ಗ್ರಹ ದೋಷದಲ್ಲಿ ಕೂತ್ಕೊಂಡಾಗ ಕುಜ ಏನು ಮಾಡ್ತಾರೆ, ಅತಿಯಾದಂಥ ಕೋಪದ ವಾತಾವರಣ ತಂದು ಕೊಡ್ತಾರೆ, ಜೊತೆಯಲ್ಲಿ ಹಠಮಾರಿತನವನ್ನು ತಂದು ಕೊಡ್ತಾರೆ, ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ತಂದು ಕೊಡ್ತಾರೆ, ಒಂದು ರೀತಿಯಾದ ನಿದ್ರೆ ಆವರಿಸ್ಕೊಳ್ಳುವಂಥ ವಾತಾವರಣಗಳನ್ನು ತಂದು ಕೊಡ್ತಾರೆ. ಬುಧಗ್ರಹ ಬುದ್ಧಿ ಚಂಚಲ, ಬುದ್ಧಿ ಸ್ಥಿಮಿತವನ್ನು ಕಳ್ಕೊಳ್ಳುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡುವಂಥದ್ದು, ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ಮಾಡುವಂಥದ್ದು, ಸರಿ ತಪ್ಪು ಯಾವುದು ಅಂತ ಅದನ್ನು ನಾವು ಸಮತೋಲನವಾಗಿ ಆಲೋಚನೆ ಮಾಡಲಿಕ್ಕೆ ಬಿಡೋದಿಲ್ಲ. ಅವಘಡಗಳನ್ನು, ಅಪಘಾತಗಳನ್ನು, ಅಪನಿಂದನೆಗಳನ್ನು, ಒಂದು ರೀತಿಯಾದಂಥ ಆತುರ ನಿರ್ಧಾರಗಳನ್ನು ಮಾಡುವಂಥ ಸಾಧ್ಯತೆಗಳು ಈ ಮಕರ ರಾಶಿಯವರಿಗೆ ಜಾಸ್ತಿ ಇರುತ್ತೆ.
ಇದು ಬಿಸ್ನೆಸ್ ಮ್ಯಾನ್ಗಳಿಗಂತೂ ದೊಡ್ಡ ಮಟ್ಟದ ನಷ್ಟದ ವಾತಾವರಣ. 2026ರ ಆರಂಭದ ವರ್ಷ ಅಂತೂ ಒಂದು ರೀತಿಯಾದಂತಹ ಕಷ್ಟದ ವಾತಾವರಣಗಳನ್ನು ಈ ಮಕರ ರಾಶಿಯವರಿಗೆ ತಂದು ಕೊಡುತ್ತೆ. ಅದ್ರ ಬಗ್ಗೆ ಭಾಳ ಎಚ್ಚರಿಕೆಯನ್ನು, ಭಾಳ ಜಾಗರೂಕತೆಯಿಂದ ಇರಬೇಕಾಗ್ತದೆ ಮಕರ ರಾಶಿಯವರು. ಶನಿಯ ಯೋಗ ಫಲ ತುಂಬ ಚೆನ್ನಾಗಿದೆ. ಶನಿಯ ಯೋಗ ಫಲ ಚೆನ್ನಾಗಿದ್ದರೆ ಏನು ಮಾಡೋದು? ಮಿಕ್ಕಿದ ಗ್ರಹಗಳ ಅನುಕೂಲ ಖಂಡಿತವಾಗಿ ನಮಗೆ ಇಲ್ಲ. ಆರನೇ ಮನೆಯಲ್ಲಿರುವಂಥ ಗುರುಗ್ರಹ ಯೋಗ ಫಲ ಇದ್ದಾರೆ, ಗುರುವಿನ ಫಲ ಚೆನ್ನಾಗಿದೆ. ಗುರುವಿನ ಬಲ ಇದ್ರೆ ಏನು ಮಾಡೋದು? ಮಿಕ್ಕಿದ ಗ್ರಹಗಳು ಅನಾನುಕೂಲವಾಗಿದೆ. ಆದ್ದರಿಂದ ಕೇವಲ 4 ತಿಂಗಳುಗಳ ಕಾಲ, ನಾನು ಹೇಳುವಂಥದ್ದು ಕೇವಲ 4 ತಿಂಗಳುಗಳ ಕಾಲ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಈ 4 ತಿಂಗಳುಗಳ ಕಾಲ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲ ಗುರುಗಳೇ, ನಮಗೆ ಸಿಗದೆ ಫೆಬ್ರವರಿ ಮಾರ್ಚಲ್ಲಿ ಎಕ್ಸಾಮ್ ಇರೋದು, ನಾವೇನು ಮಾಡೋದು ಅಂತ ಅಂದರೆ ನೋಡಿ, ಇವ್ರಿಗೆ ಏಕಾಗ್ರತೆ ಬರಬೇಕು ಅಂತ ಅಂದರೆ ದೋಷದಲ್ಲಿರುವಂಥವನು ಬುಧ ಮತ್ತು ಇದು ಬಂದಾಗ ಬುಧನ ಅಧಿಪತಿಯಾದಂಥವನು ಮಹಾವಿಷ್ಣು, ಮಹಾವಿಷ್ಣುವಿನ ಮತ್ತೊಂದು ರೂಪ ಇರುವಂಥದ್ದು ಅಯಗ್ರೀವ. ಅಯಗ್ರೀವನ ಪ್ರಾರ್ಥನೆ ಓದುವಂಥ ಮಕ್ಕಳಿಗೆ ಅಯಗ್ರೀವ ಪ್ರಾರ್ಥನೆ, ಪಂಚಮುಖಿ ಹನುಮಂತನ ದರ್ಶನ, ಇದನ್ನು ಹೆಚ್ಚಿನದಾಗಿ ಓದುವಂಥ ಮಕ್ಕಳಿಗೆ ಮಾಡಿ. ಬಿಸ್ನೆಸ್ ಮ್ಯಾನ್ಗಳಿಗೆ, ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ತುಂಬ ನಷ್ಟವಾಗ್ತಿದೆ, ಕಷ್ಟಗಳಾಗ್ತಿದೆ, ಸಮಸ್ಯೆ ಈ ಬುಧನಿಂದಲೇ ಬರುತ್ತೆ ಅಂತ ನಿಮ್ಗೆ ಪ್ರಾಬ್ಲಮ್ ಆಗ್ತಿದ್ರೆ ನೀವು ಮಾಡಬೇಕಂಥದ್ದು ಅಷ್ಟಲಕ್ಷ್ಮಿ ಕುಬೇರ ಪೂಜೆ. ಇದು ಬಿಸ್ನೆಸ್ ಮ್ಯಾನ್ಗೆ ಮಾಡಿ. ಓದುವಂಥ ಮಕ್ಕಳಿಗೆ ಅಯಗ್ರೀವ ಶಾಂತಿ ಪೂಜೆ ಮಾಡಿಸ್ಕೊಳ್ಳಿ, ಧ್ಯಾನವನ್ನು ಮಾಡಿ, ಒಂದು ಶ್ಲೋಕಗಳನ್ನು ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಒಂದು ರೀತಿಯಾದಂಥ ಮನಸ್ಸು ಶಾಂತತೆಯಿಂದಿರುತ್ತೆ, ಓದುವಾಗೆ ಉತ್ತಮವಾದಂತಹ ಒಂದು ಮೈಂಡ್ಸೆಟ್ ನಿಮ್ಗೆ ಸೆಟ್ ಆಗುತ್ತೆ. ಈ ಮಕರ ರಾಶಿಯವರು ಇದನ್ನು ಮಾಡಬೇಕಾಗ್ತದೆ. ಮಕರ ರಾಶಿಯಾಗಿ ನೋಡಿ, ಆಗಲೇ ಹೇಳಿದೆ, ದಾಯಾದಿ ಕಲಹಗಳು, ಕುಟುಂಬದಲ್ಲಿ ಕಲಹಗಳು, ತಂದೆಯ ಮಕ್ಕಳಲ್ಲಿ ಗಲಾಟೆಗಳು, ಗೊಂದಲಗಳು ಇವೆಲ್ಲವೂ ಸಹ ಸೃಷ್ಟಿಯಾಗ್ತಿರ್ತದೆ. ಆದ್ದರಿಂದ ಯಾವಾಗಲೂ ಸಹ ಆಲೋಚನೆ ಮಾಡುವಂಥದ್ದು ದೀರ್ಘವಾಗಿರಲಿ, ನಿಧಾನವಾಗಿರಲಿ, ಉತ್ತಮವಾಗಿರಲಿ. ಆತುರದ ನಿರ್ಧಾರಗಳು ಬೇಡ, ಮೌನಕ್ಕೆ ಜಾಸ್ತಿ ಜಾರಬೇಕಾಗ್ತದೆ. ಯಾವುದೇ ಒಂದು ಎದುರು ಮಾತುಗಳು ಬಂದಾಗ ಆತುರದಲ್ಲಿ ಮಾತನಾಡಬಾರ್ದು, ಅದಕ್ಕೆ ಸಮಯ ಕೊಟ್ಟು ಮಾತನಾಡಿ, ತಪ್ಪ್ಯಾದು ಸರಿಯಾದಂಥ ಆಲೋಚನೆಗಳನ್ನು ಮಾಡಿ ಮಾತನಾಡುವಂಥ ಸ್ಥಿತಿಗತಿಗಳಿಗೆ ನೀವು ಹೋಗ್ಬೇಕಾಗ್ತದೆ. ಇಲ್ಲಾಂದರೆ ಕುಟುಂಬ ಒಡೆದು 2-3 ಹೋಳಾಗತ್ತೆ. ಆಮೇಲೆ ಪಶ್ಚಾತ್ತಾಪ ಪಟ್ಟರು ಒಡೆದು ಹೋದ ಕನ್ನಡಿ ಕೂಡಿಸಿದಾಗ ಏನಾಗುತ್ತೆ, ಮತ್ತೆ ಗೆರೆಗಳೇ ಕಾಣುತ್ತೆ. ಅಂಥ ಸ್ಥಿತಿಗೆ ಖಂಡಿತವಾಗಿ ಹೋಗಬಾರ್ದು. ಆಲೋಚನೆ ಮಾಡಬೇಕಾದ್ರೆ ಉತ್ತಮವಾದಂಥ ಆಲೋಚನೆಗಳು, ನಿರ್ಧಾರ ಮಾಡಬೇಕಾದ್ರೆ ಉತ್ತಮವಾದಂಥ ನಿರ್ಧಾರಗಳನ್ನು ಮಾಡಿ 4 ತಿಂಗಳುಗಳ ಕಾಲ ಯಾವ ಪ್ರಯತ್ನವನ್ನು ಸಹ ಮಾಡಬೇಡಿ ಅಂತ ಮಕರ ರಾಶಿಯವರಿಗೆ ಹೇಳ್ಬೋದು. ವರ್ಷ ಭವಿಷ್ಯದಲ್ಲಿ ಕುಂಭರಾಶಿ.
ಕುಂಭರಾಶಿ ತೆಗೆದುಕೊಂಡಾಗ ಏನು ಗುರುಗಳೇ, ಇರುವಂಥ ಕಷ್ಟಗಳೆಲ್ಲವೂ ನಮಗೇ ಬರಬೇಕಾ? ಇರುವಂಥ ಕಷ್ಟಗಳೆಲ್ಲವೂ ಸಹ ನಮ್ಮ ಬೆನ್ನಿಂದನೇ ಕೂತಿರುತ್ತಾ ಅನ್ನುವಂತಹ ಒಂದು ಪ್ರಶ್ನಾರ್ಥಕ ಚಿಹ್ನೆ ಯಾವಾಗಲೂ ನಮ್ಮನ್ನು ಕಾಡುತ್ತೆ. ಒಂದು ಗ್ರಹಣ ದೋಷ ಬನ್ನಿ ಕುಂಭರಾಶಿಗಿರುತ್ತೆ, ಒಂದು ಯಾವುದೋ ಗ್ರಹ ದೋಷ ಬನ್ನಿ ಕುಂಭರಾಶಿಗಿರುತ್ತೆ. ಏನು ಬಂದರೂ ಸಹ ಕುಂಭರಾಶಿಗೆ ಒಂದು ರೀತಿಯಾದಂಥ ಕಾಟ ಯಾವಾಗಲೂ ತಪ್ಪದೇ ಇಲ್ವ ಅನ್ನುವಂಥ ರೀತಿಯಲ್ಲಿರುತ್ತೆ. ಈ ಕುಂಭರಾಶಿಗೆ ಸಾಡೆ ಸಾತ್ ಇನ್ನೂ ಇದೆ. ಇನ್ನೂ ಒಂದು ವರ್ಷಗಳ ಕಾಲ, 1.5 ವರ್ಷಗಳ ಕಾಲ ಸಾಡೆ ಸಾತ್ ಇದೆ ನಿಮಗಿನ್ನು. ಈ ಸಾಡೆ ಸಾತ್ ಶನಿ ಕಾಟ ನಡೀಬೇಕಾದ್ರೆ ಕುಂಭರಾಶಿಗೆ ದ್ವಾದಶ ಸ್ಥಾನದಲ್ಲಿ, 12ನೇ ಸ್ಥಾನದಲ್ಲಿ 4 ಗ್ರಹಗಳು ಸೇರ್ಕೊಳ್ತವೆ. ಈ 4 ಗ್ರಹಗಳು ಎಲ್ಲ ಮನೆಯನ್ನ ಒಂದು ರೀತಿಯಾದಂಥ ಗೊಂದಲಗಳನ್ನು ಸೃಷ್ಟಿ ಮಾಡಿಬಿಟ್ಟಿದೆ. ಬಂದಂತಹ 4 ಗ್ರಹಗಳು ಮಕರ ರಾಶಿಗೆ ಯಾವಾಗ ಬಂದು ಕೂತ್ಕೊಳ್ಳುತ್ತೋ ಪ್ರತಿಯೊಂದು ರಾಶಿಯ ಮೇಲೂ ಪ್ರಭಾವಗಳನ್ನು ಬೀಳ್ತಾ ಬಂದಿದ್ದಾವೆ. ಈ ಕುಂಭರಾಶಿಗೂ ಸಹ ಇದರ ಪ್ರಭಾವ ಜಾಸ್ತಿ ತಟ್ಟುತ್ತೆ. ದ್ವಾದಶ ಸ್ಥಾನ ಅಂದರೆ ಕೆಟ್ಟ ಸ್ಥಾನ ಅಂತ. ಆ ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಳ್ಳುವಂಥದ್ದೇ ಕುಜಗ್ರಹ. ಕುಜಗ್ರಹ ಬಂದಲ್ಲಿ ಕುಂತ್ಕೊಂಡ ಅಂತ ಅಂದರೆ ಕೋಪದ ವಾತಾವರಣ ಜಾಸ್ತಿ, ಆರೋಗ್ಯದಲ್ಲಿ ಅನಾರೋಗ್ಯಗಳು ಕಾಡುವಂಥದ್ದು ಜಾಸ್ತಿ, ಕುಟುಂಬದಲ್ಲಿ ಅನಾರೋಗ್ಯ ಪೀಡಿತರನ್ನಾಗಿ ಮಾಡುವಂಥದ್ದು ಜಾಸ್ತಿ, ದೇಹದ ಒಳಭಾಗದಲ್ಲಿ ಗೌಪ್ಯ ಕಾಯಿಲೆಗಳನ್ನು ತಂದೊಡ್ಡುವಂಥದ್ದು ಜಾಸ್ತಿ ಈ ಕುಜಗ್ರಹ. ಅದರಿಂದ ಈ ಕುಜಗ್ರಹ ಬಂದಾಗ ನಾವು ಭಯವನ್ನು ಪಡ್ತೀವಿ. ಯಾಕೆ ಅಂತಂದರೆ ಹೊರಗಡೆ ಕಂಡಂಥ ಕಾಯಿಲೆಗಳನ್ನು ಹೆಂಗೆ ಬೇಕಾದ್ರೂ ಔಷಧಿಯನ್ನು ಕೊಟ್ಟು ಹುಷಾರು ಮಾಡ್ಕೊಳ್ಬೋದು. ದೇಹದ ಒಳಗೆ ಗೌಪ್ಯ ಕಾಯಿಲೆಗಳನ್ನು ತಂದೊಡ್ಡುವಂಥವನ್ನು ಜಾಸ್ತಿ ಕುಜಗ್ರಹ. ಇದಕ್ಕೋಸ್ಕರವಾಗಿ ಕುಂಭರಾಶಿಯವರು ಎದುರ್ಕೊಳ್ಬೇಕಾಗ್ತದೆ. ಕುಂಭರಾಶಿಯವರು ಆದಷ್ಟು ಸಹ ಈ ಕುಜನ ಶಾಂತಿಯನ್ನು ಸದಾ ಮಾಡ್ತಿರ್ಬೇಕಾಗ್ತದೆ. ಎಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರ್ತದೋ ಅಲ್ಲಿ ಹೋಗಿ ತೊಗರಿ ಕಾಳನ್ನು ಕೊಡಿ, ಸ್ವಲ್ಪ ಅರ್ಚನೆಯನ್ನು ಮಾಡಿಸಿ, ದೇಹದ ಬಗ್ಗೆ ಆರೋಗ್ಯದ ಬಗ್ಗೆ ಆದಷ್ಟು ಸಹ ಮುನ್ನೆಚ್ಚರಿಕೆಗಳನ್ನು ಎಷ್ಟು ವಹಿಸ್ಕೊಳ್ಬೇಕಾಗ್ತದೋ ಅಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗ್ತದೆ. ಮತ್ತು ಕುಂಭರಾಶಿಯವರಿಗೆ ಅದೇ ದ್ವಾದಶ ಸ್ಥಾನದಲ್ಲಿ ಬುಧಗ್ರಹನೂ ಇರ್ತಾರೆ. ಬುಧಗ್ರಹ ಬಂದಾಗ ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಷ್ಟವೇ. ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ತೊಂದರೆ ತಾಪತ್ರಗಳನ್ನೇ ನೋಡ್ತಾ ಇರ್ತೀವಿ. ಒಂದು ರೀತಿಯಾದಂಥ ಸಮಸ್ಯೆಗಳಿಗೆ ಗುರಿಯಾಗುವಂಥದ್ದು ಜಾಸ್ತಿ. ವ್ಯಾಪಾರದಲ್ಲಿ ನಷ್ಟಗಳು, ಗೊಂದಲಗಳೆಲ್ಲವೂ ಸಹ ತಂದೊಡ್ಡುವಂಥದ್ದು ಕುಂಭರಾಶಿಗೆ. ಈ ಕುಂಭರಾಶಿಯವರಿಗೆ ಹಣಕಾಸು ಕೈನಲ್ಲಿ ನಿಲ್ಲೋದಿಲ್ಲ, ಎಷ್ಟು ಬಂದರೂ ಸಹ ಹಣಕಾಸು ಸಾಕಾಗೋದಿಲ್ಲ. ಕೊನೆಗೆ ಸಾಲದ ಮೊರೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ, ಕೊನೆಗೆ ಸಾಲದ ಬಾಧೆಯ ಗುರಿಯಾಗುವಂಥದ್ದು ಜಾಸ್ತಿ, ಹಣವನ್ನು ಕೊಟ್ಟುವಂಥ ಹಣಕಾಸಿಗೆ ಪೀಡಿಸುವಂತಹ ವಾತಾವರಣಗಳು ಜಾಸ್ತಿ, ಒಂದು ರೀತಿಯಿಂದ ವೆರಿ ಡಿಪ್ರೆಷನ್ಗೆ ಹೋಗುವಂಥದ್ದು ಜಾಸ್ತಿ ಆಗುತ್ತೆ ಈ ಕುಂಭರಾಶಿಯವರು. ಜೊತೆಯಲ್ಲಿ ರವಿಯೂ ಸಹ ದ್ವಾದಶ ಸ್ಥಾನದಲ್ಲಿ ಬಂದಾಗ ತಂದೆಯಿಂದಲೇ ಅವಮಾನ, ತಂದೆಗೆ ಮಕ್ಕಳಿಂದಲೇ ಅವಮಾನ, ಕುಟುಂಬದಲ್ಲಿ ನಮ್ಮವರಿಂದಲೇ ನಮಗೆ ಅವಮಾನಗಳು, ನಮ್ಮವರಿಂದಲೇ ನಮಗೆ ಕಷ್ಟಗಳು, ನಮ್ಮವರು ನಮಗೆ ಇಲ್ಲ ಸಲ್ಲದ ಮಾತುಗಳನ್ನು, ಇಲ್ಲ ಸಲ್ಲದ ಅಪವಾದಗಳನ್ನು, ಅಪನಿಂದನೆಗಳನ್ನು ಮಾಡುವಂಥ ಸಾಧ್ಯತೆಗಳು ಜಾಸ್ತಿ. ಕುಂಭರಾಶಿಯವರು ಯಾವುದೇ ವಿಧವಾದಂಥ ದಾಯಾದಿ ಕಲಹಗಳಿಗೆ ಹೋಗಬೇಡಿ. ಅಣ್ಣ ತಮ್ಮಂದಿರ ಮಾತುಗಳನ್ನು ಜಾಸ್ತಿ ಮೂರೆಯವ್ರ ಜೊತೆ ಹಂಚಿಕೊಳ್ಳಬೇಡಿ. ಆಸ್ತಿ ಭಾಗವನ್ನು ಮಾಡ್ಕೊಳ್ಬೇಕು ಅಂತಂದರೆ ಈ ಸಂದರ್ಭದಲ್ಲಿ 2026ನೇ ಇಸ್ವಿಯಲ್ಲಿ ಆದಷ್ಟು ಸಹ ನವೆಂಬರ್ ತನಕ ಅದನ್ನು ದೂಡ್ಬಿಡಿ. ಅಲ್ಲಿವರೆಗೂ ದಾಯಾದಿ ಕಲಹಗಳು ಜಾಸ್ತಿ ಆಗುತ್ತೆ. ಕೋರ್ಟು ಕಚೇರಿಗಳಿಗೆ ಖಂಡಿತವಾಗಿ ಕುಟುಂಬದ ವಿಚಾರಕ್ಕೋಸ್ಕರವಾಗಿ ಹೋಗಬೇಡಿ. ನೀವು ಕೋರ್ಟು ಕಚೇರಿಗೆ ಹೋದರೆ ಕೋರ್ಟು ಕಚೇರಿ ನಿಮ್ಗೆ ಯಾವುದೂ ಸಹ ನಿಮಗೆ ಲಾಭವನ್ನು ತಂದುಕೊಡೋದಿಲ್ಲ. ಕುಂಭರಾಶಿಯವರಿಗೆ ಎಲ್ಲವೂ ಸಹ ತೊಂದರೆಗಳು, ತಾಪತ್ರಗಳು, ನಷ್ಟಗಳು, ಕಷ್ಟಗಳನ್ನೇ ತಂದುಕೊಡುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಕುಂಭರಾಶಿಯವರು. ಯಾಕೆ ಅಂದರೆ ಜನ್ಮದಲ್ಲಿರುವಂತಹ ರಾಹುಗ್ರಹನು ಒಂದು ರೀತಿಯ ಮಂಕಾಗಿ ಮಾಡ್ತಾನೆ. ಮಂಕನ್ನು ಮಾಡಿ ನಮಗೆ ಇನ್ನೊಬ್ಬ ಮಂಕು ಬೂದಿಯನ್ನು ಎರಚುತ್ತಾರೆ ಅಂತಾರವಲ್ಲ, ಮಂಕು ಬೂದಿಯನ್ನು ಎರಚಿ ನಮ್ಮ ಬಗ್ಗೆ ನಮ್ಮ ಬ್ರೈನ್ ವಾಶ್ ಮಾಡಿ ನಮ್ಮ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳುವಂಥ ಜನಗಳು ಜಾಸ್ತಿ ಆಗಿರ್ತಾರೆ. ಕುಂಭರಾಶಿಯವರು ಜಾಗ್ರತೆಯನ್ನು ವಹಿಸಿ. 2026 ನಿಮಗೆ ದೊಡ್ಡ ಮಟ್ಟದ ಲಾಭವನ್ನಂತೂ ತಂದುಕೊಡೋದಿಲ್ಲ. 2026 ಆಲ್ಮೋಸ್ಟ್ ನಿಮಗೆ ಸಮಸ್ಯೆ, ನಷ್ಟ, ಪ್ರಾಬ್ಲಮ್ಸ್ಗಳನ್ನೇ ತಂದೊಡ್ಡುತ್ತೆ. ಜಾಗ್ರತೆಯಿಂದ ವಹಿಸಬೇಕಾಗ್ತದೆ ಕುಂಭರಾಶಿಯವರು. ಕುಂಭರಾಶಿ ಅಧಿಪತಿ ಬಂದು ಶನಿಗ್ರಹ. ಶನಿಗ್ರಹ ಉಪಾಸನೆಯನ್ನೇ ಮಾಡಿ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಬೇಕು ಅಂದರೆ ಶನಿಗ್ರಹ ಉಪಾಸನೆಯನ್ನೇ ಮಾಡಿ. ಮನೆದೇವರು ಕುಲದೇವರನ್ನು ಕೈ ಬಿಡಬೇಡಿ. ಮನೆದೇವರು ಕುಲದೇವರಿಗೆ ಹೋಗಿ ಸದಾಕಾಲ ಅವರ ಮೊರೆಗೆ ಹೋಗಿ ಸದಾಕಾಲ ಅವರ ಪ್ರಾರ್ಥನೆ ಮಾಡ್ಕೊಳ್ತೀರಿ. ನಿಮಗೆ ಅನುಕೂಲವಾಗುವಂಥ ದಿನಗಳು ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ನಮಸ್ಕಾರ. ಕೊನೆಗೆ ನಾವು ಮೀನರಾಶಿಗೆ ಬಂದಾಗ ಮೀನರಾಶಿಯಲ್ಲಿ ಏನಾದರೂ ಅನುಕೂಲಕರವಾದಂತಹ ವಾತಾವರಣಗಳು ನಮಗೆ ದೊರಕುತ್ತಾ ಅಂತ ನೋಡಿದಾಗ ಒಂದು ರೀತಿಯಾದಂತಹ ಮೀನರಾಶಿಗೆ ಮಿಶ್ರ ಫಲವನ್ನು ಖಂಡಿತವಾಗಿ ನಾವು ನೋಡ್ಬೋದು. ಯಾಕೆ ಅಂದರೆ 7.5 ಮೀನರಾಶಿ ಇದ್ದರೆ ಜನ್ಮದಲ್ಲಿ ಯಾವಾಗ ಶನಿಗ್ರಹ ಬರ್ತಾರೋ ಒಂದು ರೀತಿಯಾದಂತಹ ನಿಷ್ಠೂರವಾದಂತಹ ವಾತಾವರಣಗಳನ್ನು ತಂದೊಡ್ತಾರೆ, ಸೋಂಬೇರಿತನವನ್ನು ತಂದುಕೊಡ್ತಾರೆ, ಅತಿಯಾದಂಥ ನಿದ್ರೆಯನ್ನು ಆವರಿಸುತ್ತೆ. ಜೊತೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಸಹ ನಮಗೆ ಅಷ್ಟು ಚಾಕುಚಕ್ಯತೆಯಿಂದ ತುಂಬ ಇಂಟ್ರೆಸ್ಟಾಗಿ ಪೂಜೆ ಕೆಲಸವನ್ನು ಮಾಡುವಂಥದ್ದು ಕಡಿಮೆ. ಜೊತೆಯಲ್ಲಿ ಮೀನರಾಶಿಯವರಿಗೆ ಒಂದು ಲಾಭ ಏನು ಅಂತ ಅಂದರೆ, ನಿಮಗೆ ಕೆಲವು ಗ್ರಹಗತಿಗಳ ಅನುಕೂಲಗಳು ಲಾಭವನ್ನು ತಂದುಕೊಡುತ್ತೆ. 4 ಗ್ರಹಗಳು ಯಾವಾಗ ಮಕರ ರಾಶಿಗೆ ಬಂದಿರುತ್ತೋ ಅವು ಎಲ್ಲ ಒಂದು ರಾಶಿಯವರಿಗೆ ಒಂದು ರೀತಿಯಾದಂಥ ಗೊಂದಲ ಕಷ್ಟಗಳನ್ನು ತಂದು ನೋಡ್ತಿದ್ರೆ ಮೀನರಾಶಿಯವರಿಗೆ ಈ ಗ್ರಹಗಳು ಅನುಕೂಲವನ್ನು ಮಾಡಿಕೊಡ್ತವೆ. ಮೀನರಾಶಿಯವರಿಗೆ 11ನೇ ಮನೆಯಲ್ಲಿರುವಂಥ ಬುಧಗ್ರಹ ಬುದ್ಧಿ ಒಂದು ಚಾತುರ್ಯತೆಯನ್ನು ಕಾಣುತ್ತೆ. ಎಲ್ಲೆಲ್ಲಿ ತಪ್ಪು ಮಾಡದೆ ಏನೇನು ಮಾಡಬೇಕು ಅಂತ ಒಂದು ರೀತಿಯಾದಂಥ ಬುದ್ಧಿಯ ಚತುರತೆಯನ್ನು ತಂದುಕೊಡುತ್ತೆ ಬುಧಗ್ರಹ. 11ನೇ ಮನೆಯಲ್ಲಿರುವಂಥ ಬುಧಗ್ರಹ ಮೀನರಾಶಿಯವರಿಗೆ ಉತ್ತಮವಾದಂಥ ಲಾಭಗಳಿಕೆಯನ್ನು ತಂದುಕೊಡ್ತಾರೆ. ಅದೇ 11ನೇ ಮನೆಯಲ್ಲಿರುವಂತಹ ಕುಜಗ್ರಹ ಉತ್ತಮವಾದಂಥ ಆರೋಗ್ಯವನ್ನು ಬೆಳವಣಿಗೆಯನ್ನು ಮಾಡ್ತಾರೆ. ಎಷ್ಟೋ ಮೀನರಾಶಿಯವರು ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆಗಿ ಕಾಯಿಲೆಗಳು ಕಸಾಲಗಳು ಜಾಸ್ತಿ ಇದೆ ಅಂತನ್ನುವಂಥವ್ರು ಚೇತರಿಕೆಗೊಂಡು ಉತ್ತಮವಾದಂಥ ಆರೋಗ್ಯ ಭಾಗ್ಯವನ್ನು ಪಡೆಯುವಂಥ ಸುಯೋಗ 2026ರಲ್ಲಿ ಆರಂಭವಾಗುತ್ತೆ. ಅದು ಮೀನರಾಶಿಯವರಿಗೆ. ಎಷ್ಟೋ ನಮ್ಮ ಹೆಸರನ್ನು ಹಾಳು ಮಾಡಿ ನಮ್ಮ ಕುಟುಂಬದಲ್ಲಿ ಕಲಹಗಳನ್ನು ತಂದುಕೊಟ್ಟು ನಮ್ಮ ಹೆಸರನ್ನೆಲ್ಲವೂ ಹಾಳು ಮಾಡಿ ಕೀರ್ತಿ ಭಂಗವನ್ನು ಮಾಡಿದ್ದಂಥವರೆಲ್ಲರೂ ಸಹ ಮಣ್ಣಾಗಿ ಈಗ ನಮ್ಮ ಕೀರ್ತಿ ಪ್ರಗತಿಗೆ ಬರುತ್ತೆ. ನಾವು ತಪ್ಪು ಮಾಡ್ದಲೇ ಇದ್ರೂ ತಪ್ಪು ಅಪವಾದಗಳು ಬಂದಾಗ ಇಲ್ಲಯ್ಯ ಇವನು ಒಳ್ಳೆ ಮನುಷ್ಯ, ಇವನು ಆ ಥರದ್ದು ಯಾವುದು ತಪ್ಪು ಮಾಡಿಲ್ಲ ಅನ್ನುವಂತಹ ಒಂದು ಉತ್ತಮವಾದಂಥ ಸತ್ಯಾಂಶ ಬೆಳಕಿಗೆ ಬರುತ್ತೆ, ಪ್ರಪಂಚಕ್ಕೆ ಬೆಳಕಿಗೆ ಬರುತ್ತೆ. ನಮ್ಮ ಬಗ್ಗೆ ಇರುವಂತಹ ಅಪವಾದ, ಅಪನಿಂದನೆ, ಅಪರಾಧಗಳೆಲ್ಲವೂ ಸಹ ದೂರವಾಗುತ್ತೆ. ಅದು ರವಿಯಿಂದ ಸಿಗುತ್ತೆ ನಿಮಗೆ. ಹಣಕಾಸಿನ ಹೂಡಿಕೆ ಏನು ಹಿಂದಿನ ವರ್ಷಗಳಲ್ಲೆಲ್ಲವೂ ಹಣಕಾಸಿನ ಹೂಡಿಕೆಯಲ್ಲಿ ಸ್ವಲ್ಪ ಸಮಸ್ಯೆಗಳು, ಗೊಂದಲಗಳು, ನಷ್ಟಗಳು, ಲಾಸ್ ಆಗಿದ್ದಂಥ ವಾತಾವರಣವೆಲ್ಲವೂ ಸಹ 2025ನೇ 26ನೇ ಇಸ್ವಿಯಲ್ಲಿ ಲಾಭದ ಮೇಲೆ ಲಾಭವನ್ನು ನೋಡುವಂಥ ದಿನಗಳು ನಿಮಗೆ ಆರಂಭವಾಗುತ್ತೆ. ಅದು ಮೀನರಾಶಿಯವರಿಗೆ ಸಿಗುತ್ತೆ. ಮೀನರಾಶಿಯವರಿಗೆ ಚತುರ್ಗ್ರಹಗಳ ಸುಯೋಗ ಖಂಡಿತವಾಗಿ ಮೀನರಾಶಿಯವರಿಗೆ ಸಿಗುತ್ತೆ. ಚತುರ್ಥ ಭಾಗ್ಯ ಯೋಗ ಅಂತ ನಾನು ಹೇಳ್ತಿರ್ತೀವಿ. ಚತುರ್ಥ ಭಾಗ್ಯ ಯೋಗ ಈ ಮೀನರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ. 4ನೇ ಮನೆಯಲ್ಲಿರುವಂಥ ಗುರುವಿನ ಯೋಗ ಫಲ ಸಿಗುತ್ತೆ. 5ನೇ ಮನೆಯಲ್ಲಿ, 6ನೇ ಮನೆಯಲ್ಲಿ ಚಂದ್ರ ಮತ್ತು ಕೇತುವಿನ ಯೋಗವೂ ಸಿಗುತ್ತೆ. ಒಂದು ರೀತಿಯಲ್ಲಿ ಮೀನರಾಶಿಯವರಿಗೆ ನಮ್ಮ ಕಷ್ಟಗಳಿಂದ ಬದಲಾವಣೆಗಳನ್ನು ನೋಡಿ ಸುಖದ ಹಾದಿಯನ್ನು ಹಿಡಿಯುವಂತಹ ಸುಯೋಗ ನಿಮಗೆ ಬರುತ್ತೆ. ಸಾಡೆ ಸಾತ್ ಅಂತೂ ಇನ್ನೂ ಇದೆ, ಅದರ ಬಗ್ಗೆ ನೀವು ಆ ಗೊಂದಲವನ್ನು ಮಾಡಿಕೊಳ್ಬಾರ್ದು. ಈ ಮೀನರಾಶಿಯವರಿಗೆ ನಾನು ಮತ್ತೊಂದು ಕಿವಿ ಮಾತನ್ನು ಹೇಳ್ತೇನೆ. ಹಣ ಬರುತ್ತೆ, ಸುಖ ಬರುತ್ತೆ, ಐಶ್ವರ್ಯ ಬರುತ್ತೆ, ಅಂದುಕೊಂಡಂಥದ್ದು ನಡೀತಾ ಇರುತ್ತೆ. 2-3 ತಪ್ಪುಗಳನ್ನು ಮಾಡಬೇಡಿ. ಅತಿಕ್ರಮ ಮತ್ತು ಇನ್ನೊಬ್ಬರ ಜೊತೆಯಲ್ಲಿ ಅಕ್ರಮ ಸಂಬಂಧಗಳು, ಇನ್ನೊಬ್ಬರ ಆಸ್ತಿಗಳನ್ನು ಆವರಿಸ್ಕೊಳ್ಳುವಂಥದ್ದು, ಮೋಸ, ಸುಳ್ಳು, ವಂಚನೆ, ಸ್ತ್ರೀ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು, ಅಕ್ರಮಗಳನ್ನು, ಅಕ್ರಮ ವಿಚಾರದ ಅಕ್ರಮವನ್ನು ಮಾಡ್ಕೊಳ್ಬೇಕಿರುವಂಥ ಯಾವುದೇ ವಿಚಾರಗಳನ್ನು ಖಂಡಿತವಾಗಿ ನೀವು ಮಾಡಬೇಡಿ. 7.5 ಶನಿ ಇದ್ದಾಗ ಸ್ತ್ರೀಯರಿಗೆ ಅತ್ಯಂತ ಗೌರವವನ್ನು ಕೊಡಬೇಕಾಗ್ತದೆ, ಯಾರೇ ರಾಶಿಯವರಾಗಿರಲಿ. ಇನ್ನು 7.5 ಕುಂಭರಾಶಿಗಿದೆ, ಜನ್ಮದಲ್ಲಿರುವಂಥ ಶನಿಗ್ರಹ ಮೀನರಾಶಿಯವರಿಗಿದೆ, ಮತ್ತು ಮೇಷರಾಶಿಯವರಿಗೆ ಆರಂಭವಾಗಿದೆ. 7.5 ಬಂದಾಗ ನಾವು ಮಾಡಬೇಕಾಗಿರುವಂಥದ್ದು ಸ್ತ್ರೀಯರನ್ನು ಗೌರವಿಸಬೇಕು, ಸ್ತ್ರೀಯರಿಗೆ ಅವಮಾನವನ್ನು ಮಾಡಬಾರ್ದು, ಸ್ತ್ರೀಯರನ್ನು ಕೆಟ್ಟದ್ದಾಗಿ ಬಳಸ್ಕೊಳ್ಬಾರ್ದು, ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಬಾರ್ದು, ಇನ್ನೊಬ್ಬರ ಆಸ್ತಿ ಮೇಲೆ ಕಣ್ಣನ್ನು ಹಾಕಬಾರ್ದು, ಇನ್ನೊಂದು ನನಗಿಲ್ಲದ ವಸ್ತುವನ್ನು, ನಮಗೆ ಸಂಬಂಧಪಡ್ತಲೇ ಇರುವಂಥ ವಸ್ತುವನ್ನು ನಾವು ಅದನ್ನು ಅಪೇಕ್ಷೆಯನ್ನು ಪಡಬಾರ್ದು. ಇಷ್ಟನ್ನು ಕರೆಕ್ಟಾಗಿ ನಾವಿದ್ದರೆ 7.5ಲ್ಲಿರುವಂಥ ಶನಿಯೂ ಸಹ ಮೌನವಾಗ್ತಾರೆ. ನಮಗೆ ದೋಷದಲ್ಲಿ ಶಾಪವನ್ನು ಕೊಡುವಂಥ ಶನಿಯೂ ಸಹ, ಕಷ್ಟವನ್ನು ಕೊಡುವಂಥ ಶನಿಯೂ ಸಹ ನಮಗೆ ಅನುಗ್ರಹವನ್ನು, ಆಶೀರ್ವಾದವನ್ನು ಮಾಡ್ತಾರೆ. ಎಲ್ಲಿ ಸ್ತ್ರೀಯರಿಗೆ ಗೌರವವನ್ನು ಕೊಡ್ತೀರಿ, ಸ್ತ್ರೀಯರಿಗೆ ಎಲ್ಲಿ ನೀವು ಉತ್ತಮವಾಗಿ ನಡ್ಕೊಳ್ತೀರಿ, ಅವ್ರ ಜೊತೆ ಉತ್ತಮವಾದಂತಹ ಬಾಂಧವ್ಯಗಳನ್ನ ಇಟ್ಕೊಳ್ತೀರಿ, ಎಲ್ಲಿ ಸ್ತ್ರೀಯರನ್ನು ಗೌರವಿಸಿ ನಾವು ಸನ್ಮಾನಗಳನ್ನು ಮಾಡ್ತಿರ್ತೀವೋ ಅಂಥ ಜಾಗದಲ್ಲಿ ಶನಿ ಯೋಗ ತುಂಬ ಚೆನ್ನಾಗಿರುತ್ತೆ. ಅದು ಮೀನರಾಶಿಗೆ ನಾನು ಮತ್ತೊಮ್ಮೆ ಅದನ್ನೇ ಹೇಳುವಂಥದ್ದು. ಮೀನರಾಶಿಯವರು ಜನ್ಮದಲ್ಲಿ ಶನಿ ಇದ್ದಾರೆ, 7.5ಲ್ಲಿ ಇನ್ನೂ ನೀವು ಇದ್ದೀರಿ. ಆದ್ದರಿಂದ ಇಂತಹ ಸಂದರ್ಭಗಳಲ್ಲಿ ಇಂತಹ ವಿಚಾರಗಳನ್ನು ಖಂಡಿತವಾಗಿ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಸಹ ಉತ್ತಮವಾದಂಥ ಯೋಗ ಫಲ ನಿಮಗೆ ಬಂದಿದೆ, ಉತ್ತಮವಾದಂಥ ಗಳಿಕೆ ಬಂದಿದೆ, ಶ್ರೀಮಂತಿಕೆ ಜೀವನ ಬರ್ತಾ ಇದೆ, ಉತ್ತಮವಾಗಿ ಬಳಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಹೇಳ್ಬೋದು.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.